ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ 26 ಎಕರೆ 10 ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9916852260. ಸಚಿವ ಕ್ಷೇತ್ರದಲ್ಲಿ ಅನ್ಯಾಯ, ಬುಗೆಲದ್ದ ರೈತರು. ಸಚಿವರ ಕ್ಷೇತ್ರದಲ್ಲಿ ಅರಣ್ಯ ಇಲಾಖೆ ರೈತರ ಜಮೀನು ಭೂ ಕಬ್ಬಳಿಕೆ ಆರೋಪ. ಸರ್ಕಾರ ರೈತರ ಬೆನ್ನು ಮುರಿಯುವ ಕೆಲಸ ಮಾಡುತ್ತಿದೆ. ರೈತರ ಜಮೀನನ್ನು ಅಳತೆ ಮಾಡಿದ ಸರ್ವೆ ಅಧಿಕಾರಿಗಳು. ಚಿಂತಾಮಣಿ: ಡೀಮ್ಡ್ ಫಾರೆಸ್ಟ್ ಪರಿಭಾವಿತ ಅರಣ್ಯ ಪ್ರದೇಶ ಸದ್ಯ ತಾಲೂಕಿನ ರೈತರನ್ನು ಕಂಗೆಡಿಸಿದೆ. ತಾಲ್ಲೂಕಿನ ಸಾಕಷ್ಟು ರೈತರ ಹಾಗೂ ಸರಕಾರಿ ಜಮೀನುಗಳ ಪಹಣಿಗಳಲ್ಲಿ ಡೀಮ್ಡ್ ಫಾರೆಸ್ಟ್ ಎಂದು ಬಂದು ಕೂತಿದೆ. ಇದೇ ಈಗ ರಾಜಕೀಯ ಕೆಸರೆರಚಾಟಕ್ಕೂ ಕಾರಣವಾಗಿದ್ದು, ರೈತರು ಏನೂ ಮಾಡಲಾಗದ ಪರಿಸ್ಥಿತಿಯಲ್ಲಿ ಪರದಾಡುತ್ತಿದ್ದಾರೆ. ರೈತರು ಮಾತ್ರವಲ್ಲ, ಸರಕಾರಿ ಜಾಗವೂ ಸಿಗದೆ ತಾಲ್ಲೂಕಿನ ಅಭಿವೃದ್ಧಿಗೂ ಹಿನ್ನಡೆಯಾಗಿದೆ. ತಾಲೂಕಿನಲ್ಲಿ ಪರಿಭಾವಿತ ಅರಣ್ಯವೆಂದು ಸರ್ಕಾರದಿಂದ ಘೋಷಣೆಯಾಗಿರುವ ಪ್ರದೇಶದಲ್ಲಿ ಪ್ರಸ್ತುತ ಸ್ವಾಭಾವಿಕ ಗಿಡ, ಮರ, ಕೆರೆಕುಂಟೆ, ಕಲ್ಲುಬಂಡೆ, ಲೀಸ್ ಲ್ಯಾಂಡ್, ಮುಜರಾಯಿ ಜಮೀನು, ಅರಣ್ಯ, ರೈತರ ಹಿಡುವಳಿ ಜಮೀನು ಸೇರಿದೆ. ಹೀಗಿರುವಾಗ ಚಿಂತಾಮಣಿ ತಾಲ್ಲೂಕಿನ ಕೈವಾರ ಹೋಬಳಿ ವ್ಯಾಪ್ತಿಯ ಅಟ್ಟೂರು ಗ್ರಾಮದ ಸರ್ವೆ ನಂಬರ್ 1 ಮತ್ತು 83ಕ್ಕೆ ಚಿಂತಾಮಣಿ ತಾಲ್ಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ರವರು ಸರ್ವೆ ಕಾರ್ಯ ನಡೆಸಲು ಆದೇಶಿಸಿದ್ದು, ಅದರಂತೆ ಭೂ ಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಹಾಗೂ ಸಿಬ್ಬಂದಿ ಆ ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯ ನಡೆಸಿದರು. ನಂತರ ಮಾತನಾಡಿದ ಅವರು, ಸರ್ವೆ ನಂಬರ್ 83ರಲ್ಲಿ ಆಕರ್ ಬಂದಿನಂತೆ ಹಾಗೂ ಪಹಣಿಯಂತೆ 42 ಎಕರೆ ಜಮೀನಿದ್ದು, ಕೈತಪ್ಪಿನಿಂದ 62 ಜಮೀನು ಅರಣ್ಯ ಇಲಾಖೆಗೆ ಸೇರಿಸಿದ್ದು, ಅರಣ್ಯ ಇಲಾಖೆಯವರು 25 ಎಕರೆ ಜಮೀನು ಅರಣ್ಯ ಇಲಾಖೆದು ಎಂದು ಹೇಳಿದ್ದಾರೆ. .21 ಎಕರೆ ಜಮೀನಿನಲ್ಲಿ ರೈತರು ಉಳುಮೆ ಮಾಡಿಕೊಳ್ಳುತ್ತಿದ್ದಾರೆ.
ರೈತರ ಜಮೀನು ಹಾಗೂ ಡೀಮ್ ಫಾರೆಸ್ಟ್ ಜಮೀನು ಎಷ್ಟಿದೆ ಎಂದು ಅಳತೆ ಮಾಡಿಕೊಳ್ಳಲಾಗಿದ್ದು, ಮುಂದಿನ ಕ್ರಮಕ್ಕಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ಸಲ್ಲಿಸಲಾಗುವುದು ಎಂದು ಹೇಳಿದರು. ಇನ್ನು ಇದೇ ವೇಳೆ ರೈತ ಜಿಟ್ಟಿ ವೀರಪ್ರಸಾದ್ ಮಾತನಾಡಿ, ಅಟ್ಟೂರು ಗ್ರಾಮದ ಸರ್ವೆ ನಂಬರ್ 83 ಮತ್ತು 1 ಜಮೀನಿನಲ್ಲಿ ಅರಣ್ಯ ಇಲಾಖೆಯವರು 25 ಎಕರೆ ಜಮೀನೆಂದು ನಾಮಫಲಕ ಹಾಕಿಕೊಂಡಿದ್ದಾರೆ. ಆದರೆ ಜಮೀನು 46 ಎಕರೆ ಇದ್ದು, 25 ಎಕರೆ ಜಮೀನು ಅರಣ್ಯ ಇಲಾಖೆಗೆ ಹೋದರೆ 21 ಎಕರೆ ಜಮೀನು ರೈತರದು ಉಳಿದಿರುತ್ತದೆ. ಉಳಿದ ಭೂಮಿಯಲ್ಲಿ ಸುಮಾರು ದಶಕಗಳಿಂದ ಉಳುಮೆ ಮಾಡುತ್ತಿರುವ ಜಮೀನನ್ನು 2006ರಿಂದ ರೈತರ ಹೆಸರಿನಲ್ಲಿ ಪಹಣಿ ಮಾಡಿಸಿಕೊಳ್ಳಲು ಜಿಲ್ಲಾಧಿಕಾರಿಗಳ ಕಚೇರಿಗೆ, ಜಿಲ್ಲಾ ಎಸಿ ಕಚೇರಿಗೆ ತಿರುಗಿ ತಿರುಗಿ ಸುಸ್ತಾಗಿದ್ದರೂ ರೈತರ ಹೆಸರಿಗೆ ಪಹಣಿ ಮಾಡಿಕೊಳ್ಳಲು ಆಗುತ್ತಿಲ್ಲ. ಸರ್ವೆ ನಂಬರ್ 1ರಲ್ಲಿ ಸ್ಪಷ್ಟವಾಗಿದೆ, ಆದರೆ ಸರ್ವೆ ನಂಬರ್ 83ರಲ್ಲಿ ರೈತರ ಜಮೀನು ಅರಣ್ಯ ಇಲಾಖೆಗೆ ಸೇರಿದ್ದು ಎಂದು ಹೇಳುತ್ತಾರೆ. ಸರ್ಕಾರಗಳು ರೈತರೇ ನಮ್ಮ ಬೆನ್ನೆಲುಬು ಎಂದು ಹೇಳುತ್ತಾರೆ. ಆದರೆ ಇಲ್ಲಿ ರೈತರ ಬೆನ್ನು ಮುರಿಯುವ ಕೆಲಸ ಮಾಡುತ್ತಿದ್ದಾರೆ ಎಂದು ಸರ್ಕಾರದ ವಿರುದ್ಧ ಅವರು ಗುಡುಗಿದರು. ಈ ಕೂಡಲೇ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಜಮೀನನ್ನು ಪರಿಶೀಲನೆ ಮಾಡಿ ಅರಣ್ಯ ಇಲಾಖೆಯ ಜಮೀನು ಎಷ್ಟು ಹಾಗೂ ರೈತರ ಜಮೀನು ಎಷ್ಟು ಎಂದು ಸ್ಪಷ್ಟಪಡಿಸಿಕೊಡಿ, ಇಲ್ಲದಿದ್ದರೆ ಎಲ್ಲಾ ರೈತರು ಒಟ್ಟುಗೂಡಿ ಕಾನೂನು ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಆ ಕಡೆ ಹಾಂ.
ನಾನು ಸರ್, ಈಗ ತಾವು ಸರ್ವೆ ಮಾಡಿದಿರಲ್ಲ, ಸರ್ವೆ ಮಾಡಿದ ಪ್ರಕಾರ ನಮ್ಮ ಜಮೀನು ನಿಮ್ಗೆ ಗೊತ್ತಾಯ್ತಲ್ಲ, ನಿಮ್ಮ ಗಮನದಲ್ಲಿ ಇದೆಯಲ್ಲ ನಮ್ಮ ಜಮೀನು ಏನು ಅಂತ.
ಹಾಂ. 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 ಹೌದು ಸರ್, ಗೊತ್ತಾಯಿತು. ಹೌದು ಸರ್. ಹಾಂ.
ಈಗ ನಮ್ದು ಯಾವುದು, ಈ ಅರಣ್ಯ ಇಲಾಖೆದು ಯಾವುದು ಅನ್ನೋದು ನಿಮ್ಗೆ ಗೊತ್ತಾಗಿದೆ. ನೀವೆಲ್ಲ ರಿಪೋರ್ಟ್ ಕೊಟ್ಟಿದ್ದೀರಾ, ನಕ್ಷಾ ಕೊಟ್ಟಿದ್ದೀರಾ.
ಹೌದು ಸರ್. ಓಕೆ ಸರ್.
ಇದ್ರ ಪ್ರಕಾರ ನಾವು ಅಲ್ಲಿ ಕೇಳಿದ್ರೆ ಇಲ್ಲಿವರೆಗೂ ನಮ್ಗೆ ನ್ಯಾಯ ಸಿಗಿಸ್ತಾ ಇಲ್ಲ.
ಹೌದು ಸರ್. ಹಾಂ, ಹಾಂ, ಹಾಂ.
ನಮ್ಗೆ ಯಾರು ಇದ್ರ ಬಗ್ಗೆ ಕರೆಕ್ಟಾಗಿ ತಹಸೀಲ್ದಾರ್ ಆಫೀಸ್ ಆಗಲಿ, ಅರಣ್ಯ ಇಲಾಖೆಯಲ್ಲಿ ಆಗಲಿ ಸಹಕರಿಸ್ತಾ ಇಲ್ಲ.
ಓಕೆ ಸರ್. ಹಾಂ.
ದಯವಿಟ್ಟು ನಿಮಗೆ ಇದು ನನಗೆ ಬಿಡಿಸಿ ಕರೆಕ್ಟಾಗಿ ಹೇಳ್ರಿ.
ಹಾಂ.
ನಾಳೆ ಮುಂದಿನ ಕ್ರಮಕ್ಕಾಗಿ ನಾನು ಮುಂದಕ್ಕೆ ಹೋಗ್ತೀನಿ, ಮಿನಿಸ್ಟರ್ ಹತ್ರನೋ CM ಅವ್ರ ಹತ್ರನೋ.
Okay sir, okay.
ರೈತರಿಗೆ ಸರ್, ರೈತರಿಗೆ ಈ ಥರ ನ್ಯಾಯವಾಗಿ ಇದ್ದಿದ್ದನ್ನೇ ಸರಿಯಾಗಿ ಸಿಗಲಿಲ್ಲ ಅಂದರೆ ನಾವು ಯಾವ ರೀತಿ ಜೀವನ ಮಾಡೋದು? ಮುಂದಿನ ಜೀವನ ನಾವು ರೈತರು ಮಾಡಬೇಕು ಅಂದರೆ ಈಗಿನ ಸರ್ಕಾರದ ವಿಷಯದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಸರ್ಕಾರ ಇರೋದು ಸಾರ್ವಜನಿಕರನ್ನು ಉಳಿಸಲಿಕ್ಕೆ, ರೈತರಿಗೆ ಬೆನ್ನೆಲುಬಾಗಿ ನಿಲ್ಲಲಿಕ್ಕೆ. ಆದರೆ ಇವತ್ತಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಒಂದು ಥರ ಕ್ಯಾನ್ಸರ್ ಆಗಿಬಿಟ್ಟಿದೆ, ಸರ್ಕಾರನೇ ಕ್ಯಾನ್ಸರ್ ಆಗಿಬಿಟ್ಟಿದೆ ರೈತರಿಗೆ, ಸಾರ್ವಜನಿಕರಿಗೆ. ದಯವಿಟ್ಟು ನಾನು ತಪ್ಪಾಗಿ ಮಾತಾಡ್ತೀನಿ ಅಂತ ತಿಳ್ಕೊಬೇಡ್ರಿ. ನೀವು ನನಗೇನು ಮಾರ್ಗದರ್ಶನ ಮಾಡ್ತೀರೋ ಮಾಡಿ.
Okay
sir, ಈಗ ಸರ್ವೆ ಮಾಡಿದ್ದೀರಲ್ಲ, ಈಗ ಯಾವ ರೀತಿ ಮಾಡಿದ್ದೀರಾ? ಯಾರಿಗೆ ಅನುಕೂಲ ಇದೆ? ಫಾರೆಸ್ಟ್ದ ಇಲ್ಲ ಇವ್ರದ ಜಮೀನು ಅಂತ ರೈತರದ?
ರೈತರು. ಸರ್, ನಾನು ಇವತ್ತು ನನಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರ ಆದೇಶದಂತೆ ಒಂದು ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಅಟ್ಟೂರು ಗ್ರಾಮದ ಸರ್ವೆ ನಂಬರ್ 1ಕ್ಕೆ 1 ಮತ್ತು 83ಕ್ಕೆ ಹೋಗಿ ಸರ್ವೆ ಮಾಡಿ ಅಂತ ಹಾಕಿದ್ದಾರೆ. ಅವರ ಮಾಡಿರೋ ಉದ್ದೇಶ ಏನಂದರೆ, ಪೋಡಿ ಇವರು ಪೋಡಿಗೆ ಹಾಕಿದ್ರು DDR ಕೋರ್ಟ್ಗೆ, ನಮಗೆ ಪೋಡಿ ಮಾಡಿಕೊಡಿ ಅಂತ ಹೇಳಿದರು. ಆದರೆ ಇಲ್ಲಿ ಸಮಸ್ಯೆ ಏನಂತ ಹೇಳಿದರೆ, ಈ ಒಂದು ಸರ್ವೆ ನಂಬರಲ್ಲಿ, ಸರ್ವೆ ನಂಬರ್ 83ರಲ್ಲಿ ಆಕಾರ ಬಂದಂತೆ ಹಾಗೂ ಪಹಣಿ ಅಂತೆ 42 ಎಕರೆ ಜಮೀನಿದೆ. ಆದರೆ ಕ್ಲರ್ಕಲ್ ಮಿಸ್ಟೇಕ್ಸಿಂದ ನೋಟಿಫಿಕೇಷನಲ್ಲಿ 62 ಎಕರೆ 3 ಗುಂಟೆ ಅಂತ ಯಾರಿಗೆ ಅರಣ್ಯ ಪ್ರದೇಶಕ್ಕೆ ಸೇರಿಸಿದ್ದಾರೆ. ಇದು ಕ್ಲರ್ಕಿಯಲ್ ಮಿಸ್ಟೇಕ್ಸ್, ಅಂದರೆ ಕೈ ತಪ್ಪನಾಗಿರುವಂಥ ಒಂದು ಇದು
ಅಂದರೆ ಅವರು ಬೈ ಮಿಸ್ಟೇಕ್
ಕ್ಲರ್ಕಲ್ ಮಿಸ್ಟೇಕಿಂದ ಆಗಿರೋದು. ಇದನ್ನು ಸರಿಪಡಿಸಿ ಈಗ ಕಳಿಸ್ಬೇಕು. ಈ ಸರಿಪಡಿಸಿ ಕಳಿಸ್ಬೇಕಂತ ಹೇಳಿದ್ರೆ ಇವರು ಫಾರೆಸ್ಟ್ ಅವರು ಈಗ 25 ಎಕರೆಯಲ್ಲಿದ್ದಾರೆ. ಮಿಕ್ಕಿದ ಜಮೀನಲ್ಲಿ ಇವರು 21 ಎಕರೆಯಲ್ಲಿ ರೈತರಿದ್ದಾರೆ. ಆ ಒಂದು 25 ಎಕರೆಯಲ್ಲಿ ಕೂಡ ಕೆಲವರದ್ದು 2006 ಕೂಡ ದುರಸ್ತಿ ಆಗಿ ಹೋಗಿಬಿಟ್ಟಿದೆ. ಅಂದರೆ ಇದು ಫಾರೆಸ್ಟ್ಗೂ ಯಾವುದೋ ಇದಕ್ಕೆ ವ್ಯತ್ಯಾಸ ಸಂಬಂಧ ಇಲ್ಲ. ಈ ಡಿಮೋಡ್ ಫಾರೆಸ್ಟ್ ಬಂದಿದ್ದು 2012ರಲ್ಲಿ ಡಿಮೋಡ್ ಫಾರೆಸ್ಟ್ ಸ್ಕೆಚ್ ಕೊಟ್ಟಿರ್ತಾರೆ. ಆದರೆ ಇವರು ಪಾಪ ಇವ್ರು ಏನಂದರೆ ತಹಸೀಲ್ದಾರ್ ಸಹ ಕಚೇರಿಗೆ ಹಾಕ್ಕೊಂಡಿದ್ದಾರೆ. ನಮಗೆ ಸರ್, ನಮಗೆ ನಾವು ಏನೋ ವಹಿವಾಟು ಮಾಡ್ಕೊಳ್ಳೋಕ್ಕೆ ನಮ್ಮ ಆಕಾರ ನಮ್ಮ ಹೆಸರಿಗೆ ಮಾಡಿಕೊಡಿ, ಪಹಣಿ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಆದರೆ ಏನಂದರೆ ಈಗ ತಹಸೀಲ್ದಾರ್ ಸಾಹೇಬ್ರು ಅವ್ರು ಏನಂದರೆ ಒಂದು ನಮಗೆ ಒಂದು ಸ್ಪಾಟ್ಗೆ ಹೋಗಿ ಏನಿದೆಯೋ ವಿಶೇಷ ವಾಸ್ತವಾಂಶ ಏನಿದೆಯೋ ಅದನ್ನು ಕೊಡಿ ಅಂತ ಹೇಳಿದ್ದಾರೆ.
ದುರಸ್ತಿ ಮತ್ತು ಪೊಡಿ ಸರ್ವೆ
ಅದಕ್ಕಾಗಿ ನನಗೆ ದುರಸ್ತಿ ಆಗಿರೋದು ಮತ್ತು ಫಾರೆಸ್ಟ್ ಎಷ್ಟಿದೆಯಿಲ್ಲ ಅಂತ ಅವ್ರಿಗೆ ಅದು ಆಫೀಸಿಗೆ ಸಬ್ಮಿಟ್ ಮಾಡ್ತೀನಿ ಸರ್. ಇದರ ಮೇಲೆ ಅವರು ತಹಸೀಲ್ದಾರ್ ಸಾಹೇಬರು ಏನು ಕ್ರಮ ತಗೊಳ್ತಾರೋ ಅದು ಅವರಿಗೆ ಬಿಟ್ಟ ವಿಚಾರ. ಇಷ್ಟು ಮಾತ್ರ ಹೇಳ್ಬೋದು ಸರ್. ಅದಕ್ಕೆ ಯಾಕಂದ್ರೆ ನಾವು ಬಗೆಹರಿಸೋಕೆ ನಾವಿಲ್ಲ, ನಾವೆಲ್ಲ ನಮ್ಮ ಸರ್ವೆ ಮಾಡಿ ಗುರುಸ್ಕೊಳ್ಳೋದೇ ನಮ್ಮ ಜವಾಬ್ದಾರಿ ಅಷ್ಟೇ.
ಅಂದರೆ ರೈತರದನ್ನು ಜಮೀನು. ನನ್ನ ಹೆಸರು ಜಟ್ಟಿ ವೀರಪ್ರಸಾದ್ ಅಂತೇಳಿ, ಅಟ್ಟೂರು ಗ್ರಾಮದ ರೈತ ನಾನು. ಅಟ್ಟೂರು ಗ್ರಾಮದ ವಿಲೇಜ್ನಲ್ಲಿ ಕೈವಾರ ಹೋಬಳಿಗೆ ಸಂಬಂಧಪಟ್ಟಂತೆ ಈ ಜಮೀನು ಅರಣ್ಯ ಇಲಾಖೆದವರು 25 ಎಕರೆ ಅಂತ ಬೋರ್ಡ್ ಹಾಕೊಂಡಿದ್ದಾರೆ. ಇದು 46 ಎಕರೆ ಚಿಲ್ಲರೆ ಇದೆ. 25 ಎಕರೆ ಹೋದ್ರೆ 21 ಎಕರೆ ರೈತರದ್ದು ಉಳಿದಿರ್ತದೆ. ಆ ಉಳಿದ ಭೂಮಿಗೆ ಕ್ಲಿಯರೆನ್ಸ್ ಕೊಡಬೇಕಾದ್ರೆ 2006ರಿಂದ ಇಲ್ಲಿವರೆಗೂ ನಮ್ಮ ರೈತರನ್ನ ಪ್ರತಿಯೊಂದು ದಿವಸ ತಿರುಗಿಸಿ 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 DC ಇಂದ AC ಇಂದ ADLR DDLR tahsildar ಅಂತ ಎಲ್ಲ ಕಚೇರಿಗಳಾದವು. ಆದರೆ ಸರ್ಕಾರದವರು ರೈತರಿಗೆ ನಿಮ್ಮ ಮನೆಗೆ ನಿಮ್ಮ ದಾಖಲಾತಿಗಳು ಅಂತಾರೆ. ಇದು ಎಂಥ ಕಾನೂನು, ಎಂಥ ಕರ್ಮ ನಮ್ಗೆ ಹೇಳಕ್ ಆಗ್ತಾ ಇಲ್ಲ. ದಯವಿಟ್ಟು ರಾಜಕೀಯ ನಾಯಕರುಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನನ್ನ ಮನವಿ ಏನಂದ್ರೆ, ಕಣ್ಣು ತೆಗೆದು 25 ಎಕರೆ ಅರಣ್ಯ ಇಲಾಖೆ ಭೂಮಿಗೆ 46 ಎಕರೆ ಇದ್ರೆ 21 ಎಕರೆ ರೈತರು ಸೇರಿ ನಮ್ಮನ್ನ ಯಾಕೆ ಹಾಳು ಮಾಡ್ತೀರಿ ಸ್ವಾಮಿ, ನಮ್ ಕ್ಲಿಯರೆನ್ಸ್ ಕೊಡ್ರಿ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಎಷ್ಟೇ ಸರ್ವೆ ನಂಬರ್ ಎಷ್ಟು ಅಂತ?
ಸರ್ವೆ ನಂಬರ್ 83 ಮತ್ತು 1, ಒಂದರಲ್ಲಿ ಕ್ಲಿಯರೆನ್ಸ್ ಇದೆ, 83ರಲ್ಲಿ ಮಾತ್ರ ಇದು ನಮ್ಮದು ಅಂತಾರೆ. 25 ಎಕರೆಗೆ 46 ಎಕರೆ ಹೆಂಗ್ ತಮ್ಮದಾಗ್ತದೆ? ಇದು ಬೋರ್ಡ್ ಹಾಕಿದ್ದಾರೆ ನೋಡ್ರಿ, ಸರ್ಕಾರದ ಬೋರ್ಡು. ನಮ್ದು ಇರೋದು ಕ್ಲಿಯರೆನ್ಸ್ 46 ಎಕರೆದಲ್ಲಿ 25 ಎಕರೆ ಹೋದ್ರೆ 21 ಎಕರೆ ಚಿಲ್ಲರೆ ರೈತರದು. ಅದರಲ್ಲಿ ನನ್ನದು 5 ಎಕರೆ ಇದೆ. ಅದರಲ್ಲಿ 2006ರಲ್ಲಿ ದುರಸ್ತಿ ಆಗಿದೆ, 2 ಎಕರೆ ಆಗಿದೆ, 3 ಎಕರೆ 20 ಗುಂಟೆ ಪೆಂಡಿಂಗ್ ಇದೆ. ನಾನು ಅವತ್ತು ಬ್ರೈನ್ ಸ್ಟ್ರೋಕ್ ಆಗಿ ನನ್ನ ಆರೋಗ್ಯ ಸರಿಗಿರ್ಲಾದ ಕಾರಣ ನಾನು ಮಾಡಿಸ್ಕೊಂಡಿರ್ಲಿಲ್ಲ. ಆದರೆ ಇವತ್ತು ನಮ್ಮ ಕಾನೂನಿನಲ್ಲಿ ರೈತರಿಗೆ ನಮ್ಮ ಬೆನ್ನೆಲುಬು ಅಂತಾರೆ, ಬಿಟ್ಟರೆ ರೈತರನ್ನ ಬೆನ್ನೆಲುಬು ತೆಗೆಯೋದೇ ಕಾನೂನು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಈಗ ಫಾರೆಸ್ಟ್ ಅವರು, ಅರಣ್ಯ ಇಲಾಖೆಯವರು ತಮಗೆ ಏನು ಹೇಳ್ತಾರೆ ಈ ವಿಚಾರವಾಗಿ?
ಫಾರೆಸ್ಟ್ನವ್ರು ಹೋದ್ರೆ ಇಡೀ 83 ಸರ್ವೆ ನಂಬರ್ ನಮ್ದು, ನಮ್ಮ ಹತ್ರ ಬರಕ್ಕೆ ಹೋಗ್ಬೇಡ್ರಿ ಅಂತಾರೆ. ಇಲ್ಲಿ ಕೆಳಗೆ RF ಅವರು ನಾವು DFO ಅವ್ರನ್ನ ಕೇಳಿದ್ರೆ, ಇಲ್ಲ ಸರ್, ಹಂಗೇನಿಲ್ಲ, ನಾವು ನಮ್ಮವ್ರು ಕಳಿಸ್ತೀವಿ ಒಬ್ಬರನ್ನೇ, ಜಾಯಿಂಟ್ ಸರ್ವೆ ಮಾಡ್ರಿ ಅಂತಾರೆ. ಜಾಯಿಂಟ್ ಸರ್ವೆ ಈಗಾಗಲೇ ಆಗೋಗಿದೆ. ನಾನು DFO ಅವ್ರಿಗೂ ಮನವಿ ಮಾಡ್ತೀನಿ. ಅವ್ರು ಏನು ಹೇಳಿದ್ರು, ಪ್ರೆಸೆಂಟ್ ಪಾಣಿ ಒಳಗೆ ಫಾರೆಸ್ಟ್ ಇಲ್ಲ ಅಂದರೆ ಅದು ಸೇರ್ಪಡೆ ಆಗಲ್ಲ ಅಂತ. ಇವತ್ತು ಪ್ರೆಸೆಂಟ್ ಪಾಣಿನೂ ತೊಗೊಂಡು ಅವ್ರು ಕೊಡ್ತಾ ಇದ್ದೀನಿ. ಅವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಇದನ್ನು ನಿಮ್ಮ ಗಮನಕ್ಕೆ ತಗೊಂಡು ಆದಷ್ಟು ಜಲ್ದಿ ನಮ್ಮನ್ನೇ ಲ್ಯಾಂಡ್ ಕ್ಲಿಯರೆನ್ಸ್ ಬೇಕು, ಆ ಕ್ಲಿಯರೆನ್ಸ್ ಕೊಡ್ರಿ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಚಿಂತಾಮಣಿ ತಾಲೂಕು ಸರ್ವೆ ಅವರು ಏನು ಹೇಳ್ತೀರಾ ಅಂತ?
ಚಿಂತಾಮಣಿ ತಾಲೂಕು ಸರ್ವೇಯರವರು ಖಾದರ್ ಸಾಬ್ ಅಂತೇಳಿ ಅವರು ಸರ್ವೆ ಮಾಡಿದರು. ಅವ್ರ ಸರ್ವೆ ಪ್ರಕಾರನೂ ಇದೇ ಪ್ರಕಾರ 25 ಎಕರೆ ಫಾರೆಸ್ಟ್ದು, 21 ಎಕರೆ ರೈತರದು. ಅವ್ರು ನಕಾಶೆ ಹಾಕಿ ನಕಾಶೆ ಪ್ರಕಾರ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟ್ ಅವ್ರಿಗೆ ತಹಶೀಲ್ದಾರ್ಗೂ AC DC ಅವ್ರಿಗೆ ನಾವು ಕಳಿಸಿದ್ದೀವಿ. ಇವತ್ತು ಸರ್ವೆ ಡಿಪಾರ್ಟ್ಮೆಂಟ್ ಅರಣ್ಯ ಇಲಾಖೆಯವ್ರಿಗೂ ಕಳಿಸಿದ್ದೀವಿ, ಆದರೆ ಸ್ಪಂದನೆ ಇಲ್ಲ. ನಮಗೆ ಉಳಿದಿರೋ ಮಾರ್ಗ ಒಂದೇ, ಇನ್ನು ಮೇಲೆ ಮಿನಿಸ್ಟರ್ ಹತ್ರ ಕೂಡೋದ ಅವ್ರ ಮನೆ ಬಾಗಿಲಿಗೆ, ಇಲ್ಲ ತಾಲೂಕು ಆಫೀಸ್ ನಮ್ಮ ತಹಶೀಲ್ದಾರ್ ಅವ್ರ ಹತ್ರ ಕೂಡೋದ. ನಮಗೆ ನ್ಯಾಯ ಸಿಗೋವರೆಗೂ ಇನ್ನು ಮೇಲೆ ನಾವು ಎದ್ದೋಗ್ಲಿಕ್ಕೆ ಸಿದ್ಧವಿಲ್ಲ. ಯಾಕೆಂದರೆ ನಮ್ಮ ತಲೆಮಾರು ಆಗ್ತಾ ಇದೆ, ನನಗೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಮಕ್ಕಳಿಗಾದರೂ ಇದು ಎಂತದ್ರಿ ಕಾನೂನು? ಈ ಕಾನೂನು ಪರವಾಗಿ ನಿಜವಾಗ್ಲೂ ಭಾಳ ಬೇಸರಗೊಂದು ಮಾತಾಡ್ತಾ ಇದ್ದೀವಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.